ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಬ್ಬರಿಗೂ ಸ್ವಲ್ಪ ಹುಷಾರಿಲ್ಲ. ಸೊ ಈಗ ಟೈಮ್ ಹನ್ನೊಂದುವರೆ. ನನ್ನ ಮಗಳ ಜೊತೆ ಆಟ ಆಡ್ಕೊಂಡು ಕೂತಿದ್ದೀನಿ. ನಾಳೆ ಆರೂವರೆಗೆ ಹೋಗ್ಬೇಕು. ಚಿನ್ನಮ್ಮ, ಚಿನ್ನಮ್ಮ, ನೀವು ನಿಜವಾಗ್ಲೂ ಹಂಗೆ ಇರ್ತೀರಾ? ಹಂಗೆ ಆಡ್ತೀರಾ? ಆಯ್ತು.
ಗುಡ್ ಗರ್ಲ್ ನೀನು, ಹಾಯ್ ಮಾಡಿ ಎಲ್ಲರಿಗೂ ಅಲ್ಲಿ.
ಹಾಯ್. ತಲೆ ನೋತೈತೆ ಸಚಿನ್.
ಇನ್ನ ಹಾಯ್ ಬಾಪ್ಸ್.
ಹಾಯ್. ಎಷ್ಟು ಚಂದ ಸಪೋರ್ಟ್ ಮಾಡ್ತಾಳೆ ಅಂತಂದ್ರೆ, ನಾನು ಬಂದಾಗ ಅವಳು ಮಲಗ್ದಿರ್.
ಯಾರಿಗೂ ಏನು ಹಿಂಸೆ ಕೊಡಲ್ಲ, ಎದ್ದೊಳೋದು, ಕ್ರ್ಯಾಂಕಿ ಆಗೋದು, ಆ ಥರ ಏನೂ.
ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ನಾನು ಒಂದು ಬ್ರೈಡ್ನ ರೆಡಿ ಮಾಡೋದಕ್ಕೆ ಬಂದಿದ್ದೇನೆ. ಬ್ರೈಡ್ ಆ್ಯಕ್ಚುಲಿ ನನ್ನ ಫ್ರೆಂಡೇನೆ, ನನ್ನ ಪಿ ಯು ಮೇಟು. ಸೊ ಅವಳದು ಮದುವೆ ಇತ್ತು. ಮಾರ್ನಿಂಗ್ ಆ್ಯಕ್ಚುಲಿ ಅವಳಿಗೆ ಎಂಗೇಜ್ಮೆಂಟ್ ಮೇಕಪ್ ಬೇಕಿತ್ತು. Because engagement morning ಆಗಿ ನೆಕ್ಸ್ಟು ಈವ್ನಿಂಗ್, ಅದೇ ಈವ್ನಿಂಗು ರಿಸೆಪ್ಷನು, ನಾಳೆ ಧಾರೆ, ಈ ಥರ ಪ್ಲ್ಯಾನ್ ಮಾಡಿದ್ದಾರೆ ಅವ್ರ ಇವೆಂಟ್ನ. ಸೊ ಮಾರ್ನಿಂಗ್ ಆಲ್ರೆಡಿ ಮೇಕಪ್ ಆಗೋಯ್ತು. ನನಗೆ ಸ್ವಲ್ಪ ಮಾರ್ನಿಂಗ್ ಬೇಗ ಇದ್ದಿದ್ದರಿಂದ ಆ್ಯಂಡ್ ಬೇಗ ಬೇಗ ಮಾಡಬೇಕಾಗಿದ್ದರಿಂದ ನಾನು ಅದೆಲ್ಲ ಶಾರ್ಟ್ಸ್ ತೊಗೊಳಕ್ಕಾಗಲಿಲ್ಲ. ಸೊ that's why ಇವಾಗ ರಿಸೆಪ್ಷನ್ ಮೇಕಪ್ ಮಾಡಬೇಕು. ಸೊ ನಾವಿಲ್ಲಿ ರೀಚ್ ಆಗಿದ್ದೀವಿ ಚೌಟ್ರಿಗೆ. ಸೊ ಎಲ್ಲ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಬ್ರೈಡಿಗೆ. ಇನ್ನೂ ಎಂಗೇಜ್ಮೆಂಟ್ ನಡೀತಾ ಇದೆಯಂತೆ. ಆ್ಯಕ್ಚುಲಿ ಏನಂದರೆ, ನನಗೆ ನಿನ್ನೆಯಿಂದನೂ ಸ್ವಲ್ಪ ಶೀತ ಆಗಿಬಿಟ್ಟಿದೆ. ನಿನ್ನೆ ನೈಟ್ ಪೂರ್ತಿ ಸರಿಯಾಗಿ ನಿದ್ದೆ ಮಾಡಿಲ್ಲ ಶೀತಕ್ಕೆ. ಇವತ್ತು ಹಂಗೆ ಶೀತ, ಕಣ್ಣೆಲ್ಲ ಒಂಥರ ಶೀತ ಬಂದರೆ ಗೊತ್ತಲ್ಲ, ಒಂಥರ ಜ್ವರ ಬಂದಂಗೆ ಆಗ್ತಾ ಇರುತ್ತೆ. ಈವನ್ ಸಚಿನ್ಗೂ ಶೀತ ಆಗಿಬಿಟ್ಟಿದೆ. ಇಬ್ಬರಿಗೂ ಸ್ವಲ್ಪ ಹುಷಾರಿಲ್ಲ. But still work is worship, so work ಮಾಡಬೇಕಲ್ಲ, commitment, work commitment. So that's why ಬಂದಿದ್ದೀನಿ. ನೆನ್ನೆ ಎಲ್ಲ ಫುಲ್ಲು ಲೋ ಆಗಿಬಿಟ್ಟಿದ್ದೆ, ಏನೇನೋ ತಲೆಗೆ ಬರ್ತಿದೆ, ಗುರು ಏನು ಗುರು ಹಂಗೆ ಹಿಂಗೆ ಅಂತ ಎಲ್ಲ. ಬಟ್ ಬೆಳಗ್ಗೆ ಎದ್ದರೆ ಅವೆಲ್ಲ ಮರ್ತೋಗಿದೆ, ಹಾಗಾಗಿದೆ ಆ್ಯಕ್ಚುಲಿ. Because ನನ್ನ ಮಗಳು ಬೇರೆ ನಿದ್ದೆ ಮಾಡಿಲ್ಲ ಸರಿಯಾಗಿ ನೈಟೆಲ್ಲ. ಅವಳನ್ನ ಎತ್ಕೊಂಡು ಆಟ ಆಡಿಸ್ಕೊಂಡು ಅವಳನ್ನು ಮಲಗಿಸೋ ಅಷ್ಟರಲ್ಲೇ ಸಾಕಾಗೋಗಿತ್ತು. ಮಾರ್ನಿಂಗ್ ಒಂದು ಫೋರ್ ತರ್ಟಿ ಏನೋ ಮಲಗಿದ್ದು ನಾನು. ಮತ್ತೆ ಅಗೇನ್ ಒಂದು ನೈನ್ ತರ್ಟಿ ಹಂಗೆ ಎದ್ದು ರೆಡಿಯಾಗಿ ಬಂದಿದ್ದೆ ನಾನು ಬ್ರೈಡ್ಗೆ ರೆಡಿ ಮಾಡೋದಕ್ಕೆ ಅಂತ. ಸೊ that's why ಸುಸ್ತಾಗಿದೆ ಸ್ವಲ್ಪ. ಈಗಲೂ ಸ್ಟಿಲ್ ವೆಯ್ಟಿಂಗ್ ಬ್ರೈಡಿಗೆ ಯಾವಾಗ ಬರ್ತಾರೆ ಅಂತ. ಟೈಮ್ ಆಗೋಯ್ತು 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 ಅಂತ ನಮ್ಮನ್ನ ಬೇಗ ಕರೆಸ್ಕೋತಾರೆ. ಆ್ಯಕ್ಚುಲಿ ನೋಡಿದ್ರೆ ಅವರೇ ಬಂದಿರಲ್ಲ. ಎವ್ರಿ ಟೈಮ್ it happens ಯಾವಾಗಲೂ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಅಂತ. ನಾವಂತೂ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ.
Hey guys, welcome back to Sachu Papu YouTube channel. So ಇವತ್ತು ಆ್ಯಕ್ಚುಲಿ ಲಾಗ್ನ ಪಾಪು ಸಪ್ರೇಟ್, ನಾನು ಸಪ್ರೇಟ್ ತೊಗೋತಾ ಇದ್ದೀವಿ. ಯಾಕೆ ಅಂತ ಅಂದರೆ ಅವಳಿಗೆ ಮೇಕಪ್ ಆರ್ಡ್ರ್ ಇದೆ. ಸೊ ಆಲ್ರೆಡಿ ಬೆಳಗ್ಗೆ ಹೋಗಿ ಬಂದು ಒಂದೆರಡು ಅವರ್ ರೆಸ್ಟ್ ಮಾಡಿ ಮತ್ತೆ ವಾಪಸ್ ಹೋದ್ಲು. ಸೊ ಬೆಳಗ್ಗೆ ಹೋದಾಗಿಂದ ನಾನೇ ನನ್ನ ಮಗಳನ್ನ ನೋಡ್ಕೊತಾ ಇದ್ದೀನಿ. ಇವಾಗ ಈವ್ನಿಂಗು ಅವ್ರ ಅಮ್ಮ ಬಂದಿದ್ದರು. ಸೊ ಬಂದು ಅವ್ರು ಸ್ನಾನ ಗೀನ ಮಾಡಿಸಿ ಅಂದರೆ ಮಧ್ಯಾಹ್ನ ಬಂದು ಸ್ನಾನ ಗೀನ ಮಾಡಿಸಿ ಹೋಗಿ ಮತ್ತೆ ಬಂದಿದ್ದರು. ಸೊ ನೋಡಿಕೊಂಡು ಇವಾಗ ಮಲಗಿದ್ದಾಳೆ ಪ್ರೆಸೆಂಟು. ಸೊ ಮಲ್ಕೊಂಡು ಆರಾಮಾಗಿ, ಅಂದರೆ ಲೈಕ್ ಏನಾದರೂ ಈ ಥರ ಆಚೆ ಹೋದಾಗ ಅಥವಾ ಏನಾದರೂ ನಾವು ಬ್ಯುಸಿ ಆದಾಗ ಅಥವಾ ಎಲ್ಲಾದರೂ ಶೂಟ್ಗೆ ಹೋದಾಗ ಯಾರಿಗೂ ಹಿಂಸೆ ಕೊಡಲ್ಲ ಅವಳು. ಅವಳಿಗೆ ಸೆನ್ಸ್ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಆರಾಮಾಗಿರ್ತಾಳೆ. ಸೊ ಮಲಗಿದ್ದಾಳೆ, ತೋರಿಸ್ತೀನಿ. ಸೊ ನೋಡಿ, ಆರಾಮಾಗಿ ಮಲಗಿದ್ದಾಳೆ. ಸೊ ನನಗೂ ಸ್ವಲ್ಪ ಯಾಕೋ ಕೋಲ್ಡ್ ಆಗಿದೆ, ವೆದರ್ ಬೇರೆ ಸರಿ ಇಲ್ಲ. ಆ್ಯಕ್ಚುಲಿ ಅವಳಿಗೂ ಕೋಲ್ಡ್ ಆಗಿದೆ ಸ್ವಲ್ಪ, ಬಟ್ ಏನೂ ಮಾಡೋಕ್ಕಾಗಲ್ಲ. ಅವಳು ಆಲ್ರೆಡಿ ಒಪ್ಕೊಂಡಿದ್ಲು ಈ ಕ್ಲೈಂಟು, ಅವಳ ಫ್ರೆಂಡೇನೆ, ಕ್ಲೋಸ್ ಫ್ರೆಂಡು. ಸೊ ಹಳೆ ಲಾಗಲ್ಲಿ, ಅಂದರೆ ಲೈಕ್ ಟೂ ಡೇಸ್ ಬ್ಯಾಕ್ ಲಾಗಲ್ಲಿ ಅವಳ ಮನೆಗೆ ಬಂದು ಜ್ಯುವೆಲ್ರಿ ಎಲ್ಲ ಸೆಲೆಕ್ಟ್ ಮಾಡಬೇಕಾದ್ರೆ ತೊಗೊಂಡಿದ್ಲು. ಆ ಶಾರ್ಟ್ಸ್ ಎಲ್ಲ ಇದೆ, ಬೇಕಿದ್ರೆ ಆ ಲಾಗ್ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ಒಂಥರ ಹೊಸ ಥರ ಇದೆ. ಇವತ್ತೇ ಫಸ್ಟು ಆ್ಯಕ್ಚುಲಿ ಅವಳನ್ನ ಒಬ್ಬಳನ್ನೇ ಆಚೆ ಕಳಿಸಿ ನಾನು ನನ್ನ ಮಗಳನ್ನ ನೋಡ್ಕೊತಾ ಇರೋದು. ನಂಗೆ ಸ್ವಲ್ಪ ಕೋಲ್ಡ್ ಇತ್ತಲ್ಲ, ನಿಯರ್ ಇತ್ತು ಇಲ್ಲಿಂದನೇ, ಜಸ್ಟು ಇಲ್ಲೇ ಮುದ್ದಿನಪಾಳ್ಯ ಹತ್ರ ನಾಗರಬಾವಿ. ಸೊ ಆಟೋದಲ್ಲೇ ಹೋಗ್ತೀನಿ, ಮತ್ತೆ ನೀ ಅಲ್ಲಿ ಬಂದು ವೆಯ್ಟ್ ಮಾಡೋದೇನಕ್ಕೆ, ಮತ್ತೆ ಬರಬೇಕಾದ್ರೆ ಬೇಕಾದ್ರೆ ಫೋನ್ ಮಾಡ್ತೀನಿ, ಬಂದು ಕರ್ಕೊಂಡು ಹೋಗುವಂತೆ ಅಂತ ಹೇಳಿದ್ಲು. ಸೊ ಅವಳ ಜೊತೆ ಸ್ಟೂಡೆಂಟ್ ಕೂಡ ಹೋಗಿದ್ದಾರೆ. ಸೊ ಹೋಪ್ ಆರಾಮಾಗಿರ್ತಾಳೆ ಅಂತ ಇವಾಗ ತಾನೇ ಫೋನ್ ಮಾಡಿದೆ, ಆರಾಮಾಗಿದೆಯಾ ಅಂತ. ಆ್ಯಂಡ್ ಇಲ್ಲಿಂದ ಬಿಸಿನೀರು ಮತ್ತು ಸ್ವಲ್ಪ ಟಿಶ್ಯೂ ಆ್ಯಂಡ್ ಟ್ಯಾಬ್ಲೆಟನ್ನ ಇವಾಗ ಜಸ್ಟು ಪೋರ್ಟರ್ ಮಾಡಿಬಿಟ್ಟು ಕಳಿಸ್ದೆ. ಇಲ್ಲೇ ನಿಯರ್ ಇರೋದಲ್ವ ಅಂತ. ಮಳೆ ಬರ್ತಾಯಿದೆ, ಇದ್ದಕ್ಕಿದ್ದಾಗೆ ಮಳೆ ಬರ್ತಾಯಿದೆ, ಅದು ಏನಕ್ಕೆ ಬರ್ತಾಯಿತ್ತೋ ಗೊತ್ತಿಲ್ಲ. ಸೊ ವೆದರೆಲ್ಲ ಈ ಥರ ಆಗಿದೆ. ಸೊ ಈ ವೆದರಲ್ಲಿ ಸ್ವಲ್ಪ ಹುಷಾರಾಗಿರಿ, ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ. ನನ್ನ ಮಗಳು ಆ್ಯಕ್ಚುಲಿ ಮಾಸ್ಕ್ ಹಾಕ್ಕೊಂಡು ನೆನ್ನೆ ಎಲ್ಲ ಮಾಸ್ಕ್ ಹಾಕ್ಕೊಂಡೇ ಫೀಡ್ ಮಾಡಿದ್ದಾಳೆ ನೈಟೆಲ್ಲ. ಸೊ ಯಾಕೆ ಸುಮ್ಮನೆ ಸ್ಪ್ರೆಡ್ ಗಿಡ್ ಆಗಿ ನಾವೇ ತಡೆಯೋಕ್ಕಾಗಲ್ಲ, ಇನ್ನು ಮಗಳು ಹಿಂಗೆ ತಡೀತಾಳೆ ಅಂತ. ಸೊ ಲೈಟಾಗಿ ಜ್ವರ ಅಂತ ಫೀಲ್ ಆಗುತ್ತೆ, ಬಟ್ ಅಷ್ಟೊಂದೇನು ಜ್ವರ ಇಲ್ಲ. ಸ್ವಲ್ಪ ಕಣ್ಣೆಲ್ಲ ಉರಿ ಉರಿ, ಸ್ವಲ್ಪ ಶೀತ ನೆಗಡಿ ಈ ಥರ. ಅವಳಿಗೂ ಅದೇ ಥರ ಆಗಿದೆ. ಸೊ ಜ್ವರ ಇದ್ರೂ ಅವಳು, ಅಂದರೆ ಲೈಕ್ ಹುಷಾರಿಲ್ಲ ಅಂದ್ರೂ ಅವಳು ಆರ್ಡ್ರ್ ಕಂಪ್ಲೀಟ್ ಮಾಡಲೇಬೇಕು. ಸೊ ಏನು ಮಾಡೋಕ್ಕಾಗಲ್ಲ, ಆರ್ಡ್ರ್ ಇದ್ದಾಗಲೇ ಈ ಥರ ಆದರೆ ಅವಳಿಗೆ ಬೇಜಾರು. ಅವಳಿಗೆ ಇಷ್ಟ ಇದು ಕೆಲಸ, ಬಟ್ ನೋ ವೇ, ಏನು ಮಾಡೋಕ್ಕಾಗಲ್ಲ. ಸೊ ಇವಳು ಇವಾಗ ನಾನು ಒಂದೆರಡು ಅವರ್ ಮಲ್ಕೊಳ್ಳೋಣ ಅಂತ ಮಲ್ಕೊತೀನಿ, ಸ್ವಲ್ಪ ನಿದ್ದೆ ಬರ್ತಾಯಿದೆ. ಸೊ ಇದೆಲ್ಲ ಆದಮೇಲೆ ಅವಳು ಎದ್ಮೇಲೆ ಅವಳಿಗೆ ಫೀಡ್ ಮಾಡಬೇಕು, ಫೀಡ್ ಮಾಡಿ ಮತ್ತೆ ಆಟ ಆಡಿಸ್ಬೇಕು. ಸೊ ಇವತ್ತು ಇದೇ ಕೆಲಸ ನನಗೆ, ಸ್ಯಾಟರ್ಡೇ ಸಂಡೇ. ನಾಳೆನೂ ಕೂಡ ನಾನೇ ನೋಡ್ಕೋಬೇಕು ನನ್ನ ಮಗಳನ್ನ. ಸೊ ಕರೆಕ್ಟಾಗಿ ವೀಕ್ ವೀಕೆಂಡಲ್ಲೇ ಬಂದಿದೆ. ಓಕೆ ಗಾಯ್ಸ್, ಸ್ವಲ್ಪ ಹೊತ್ತು ಮಲ್ಕೊತೀನಿ, ಆಮೇಲೆ ಲಾಗ್ ತೊಗೊತೀನಿ.
ಸೊ ಇದು ಬಂದು ನಾನು ಮಾರ್ನಿಂಗ್ ಎಂಗೇಜ್ಮೆಂಟ್ಗೆ ಅಂತ ಮಾಡಿದ ಲುಕ್ಕು. ಆಲ್ರೆಡಿ ಈವ್ನಿಂಗ್ ಒಂದು ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು. ಇವಳು ಸೆಕೆಂಡ್ ಮೇಕಪ್ಪಿಗೆ ಬಂದಿದ್ಲು. ಸೊ ಮೇಕಪ್ ಎಲ್ಲ ಹಾಗೇ ಇತ್ತು, ಅವಳಿಗೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಅವಳಿಗೆ ಇವಾಗ ನಾನು ರೆಡಿ ಮಾಡ್ತಾಯಿದ್ದೆ ಫಾರ್ ರಿಸೆಪ್ಷನ್ನು. ಅವಳಿಗೆ ಯಾವ ಥರ ಬೇಕು ಹೇರ್ ಸ್ಟೈಲ್ ಎಲ್ಲ ಕೇಳಿಕೊಂಡು ನಾನು ರಿಸೆಪ್ಷನಿಗೆ ರೆಡಿ ಮಾಡ್ತಾಯಿದ್ದೆ.
ಸೊ ಅವಳು ಅವಳ ಎಕ್ಸ್ಪೀರಿಯನ್ಸ್ ಬೆಳಗ್ಗೆ ಎಲ್ಲ ತುಂಬ ಕಾಂಪ್ಲಿಮೆಂಟ್ಸ್ ಕೊಟ್ರಂತೆ, ಚೆನ್ನಾಗಿ ಕಾಣಿಸ್ತಿದ್ಯಾ, ನ್ಯಾಚುರಲಾಗಿ ಸೂಪರಾಗಿದೆ ಅಂತ ಎಲ್ಲ. ಸೊ ಅವಳಿಗಂತೂ ಈ ಲುಕ್ ಸಖತ್ ಇಷ್ಟ ಆಯಿತು. ಅವಳು ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕೇಳಿದ್ಲು ಮೇಕಪ್ನ. ಸೊ ಈ ಥರ ಬಂದಿತ್ತು ಕಂಪ್ಲೀಟ್ ಲುಕ್ಕು. ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಆ್ಯಂಡ್ ಇಷ್ಟನೂ ಆಯಿತು. ನಾವು ಹಂಗೆ ಎಲ್ಲ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಮೇಕಪ್ ಎಲ್ಲ ಮುಗಿಸಿ, so final look, hair style and makeup look ಈ ಥರ ಬಂದಿದೆ. ಆ್ಯಂಡ್ ಬ್ರೈಡ್ ಜೊತೆ ನಮಗೆ ಆ್ಯಕ್ಚುಲಿ ಅವ್ರ ಅತ್ತೆ ಒಬ್ರಿಗೆ ಮತ್ತು ಅವ್ರ ಅಮ್ಮಂಗೆ ಮೇಕಪ್ ಇತ್ತು. ಸೊ ಅವ್ರಿಗೂ ಸಹ ನಾನು ಮೇಕಪ್ನ ಮುಗಿಸ್ಕೊಂಡೆ ಬೇಗ ಬೇಗ. ವಿಡಿಯೋಸ್ ಎಲ್ಲ ನೋಡ್ತಾರಂತೆ ಇವರು ನಮ್ಮದು, ಅದನ್ನು ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ ವಿಡಿಯೋಸ್ ಎಲ್ಲ ಚೆನ್ನಾಗಿ.
ತುಂಬ ಚೆನ್ನಾಗಿ ಮಾಡ್ತಾ ಮಾಡ್ತಾರೆ. ಹಸ್ಬೆಂಡ್ ಮತ್ತು ಇವ್ರ ಜೋಡಿ ತುಂಬ ಸೂಪರಾಗಿದೆ. ಮೇಕಪ್ಪು ಚೆನ್ನಾಗಿ ಮಾಡ್ತಾರೆ. ಯಾರಾದ್ರು ಮಾಡಿಸ್ಕೊಳ್ಳೋದಿದ್ರೆ ಚೆನ್ನಾಗಿ ಮಾಡ್ತಾರೆ, ಮಾಡಿಸ್ಕೊಳ್ಳಿ.
ಅವ್ರ ರಿಕ್ವೈರ್ಮೆಂಟ್ ತಕ್ಕಂಗೆ ನಾವು ಮೇಕಪ್ ಮಾಡೋದು ಯೂಶ್ವಲಿ, because ನನಗೆ ಹೆವಿ ಬೇಡ, ನಂಗೆ ಸಿಂಪಲ್ ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ.
Guys, already time eight fifty, around nine ಆಯಿತು. ಸೊ ಪಾಪು ಬರ್ತಾ ಇದ್ದಾಳಂತೆ, ಕ್ಯಾಬ್ ಬುಕ್ ಮಾಡಿ ಬರ್ತಾ ಇದ್ದಾಳಂತೆ. ಸೊ ನೋಡಿದ್ರಲ್ಲ, ಅವಾಗ ಮಲಗಿದವಳು ಇನ್ನೂ ಎದ್ದಿಲ್ಲ. ನಿಜ ಇದು ಕೋಇನ್ಸಿಡೆನ್ಸ್ ಅಂತ ಹೇಳೋದು ಅಥವಾ ಅವಳ ಮೈಂಡಲ್ಲಿ ಈ ಥರ ಇರುತ್ತೋ ಅಥವಾ ಏನಂತ ಗೊತ್ತಿಲ್ಲ. ಕೆಲಸ ಅಥವಾ ಏನಾದರೂ ಪ್ರಾಬ್ಲಮ್ ಅಂತ ಅಂದಾಗ ಲೈಕ್ ಆರಾಮಾಗಿ ಮಲ್ಕೊಂತಾಳೆ, ಯಾರಿಗೂ ಏನು ಹಿಂಸೆ ಕೊಡಲ್ಲ, ಎದ್ದೊಳೋದು ಕ್ರ್ಯಾಂಕಿ ಆಗೋದು ಆ ಥರ ಏನೂ. ಸೊ ಇನ್ನೇನು ಬರ್ತಾಳೆ. ಸೊ ಬಂದಮೇಲೆ ಅವಳು ಫೀಡ್ ಮಾಡೋಕ್ಕೆ ಸರಿ ಹೋಗುತ್ತೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾವಳೆ ಅನಿಸುತ್ತೆ, ಅಮ್ಮ ಬರಲಿ ಅಂತಾನೆ.
ಸೊ ಇವಾಗ ಮೇಕಪ್ ಎಲ್ಲ ಮುಗೀತು. ಆ್ಯಕ್ಚುಲಿ ಸಚಿನ್ ಹುಷಾರಿಲ್ವಂತೆ, ಪಿಕ್ ಮಾಡಕ್ಕೆ ಬರ್ತೀನಿ ಅಂತ ಹೇಳಿದ್ದ. ಅವನಿಗೆ ಹೇಳದ್ನಲ್ಲ ಶೀತ ಆಗಿತ್ತು ಸ್ವಲ್ಪ ಅಂತ. ಇವಾಗ ಸ್ವಲ್ಪ ಸಂಜೆ ಆಗ್ತಾ ಆಗ್ತಾ ಆ್ಯಕ್ಟಿವೇಟ್ ಜಾಸ್ತಿ ಆಗುತ್ತೆ ಆ್ಯಕ್ಚುಲಿ, ಶೀತ ಕೆಮ್ಮು ನೆಗಡಿ ಎಲ್ಲ. ಸೊ ಅದು ಜಾಸ್ತಿ ಆಗಿ ಅವ್ನಿಗೆ ಸ್ವಲ್ಪ ಜ್ವರ ಬಂದಿರೋ ಥರ ಇದೆ. ಸೊ that's why ನಾನೇ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗಬೇಕು. ಇವಾಗ ಕ್ಯಾಬ್ ಬುಕ್ ಮಾಡಿದ್ದೀನಿ, ಒಂದು ಫೈವ್ ಮಿನಿಟ್ಸ್ ತೋರಿಸ್ತಾ ಇದೆ. ಸೊ ಎಲ್ಲ ಪ್ಯಾಕ್ ಆಗಿದೆ. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ಮತ್ತೆ ಮಾರ್ನಿಂಗು ಒಂದು ಸೆವೆನ್ ಸೆವೆನ್ ತರ್ಟಿಗೆಲ್ಲ ನಾನು ಇದೇ ಲೊಕೇಶನಲ್ಲಿ ಇರಬೇಕು. ಸೊ that's why ನನ್ನ ಮಗಳು ಇನ್ನೂ ಎದ್ದಿಲ್ವಂತೆ. ಈಗ ಇನ್ನೇನು ಎದ್ದೊಳೋ ಮೂಮೆಂಟು. ಸೊ ಅವಳು ಎದ್ದೊಳೋ ಅಷ್ಟರಲ್ಲಿ ನಾನು ಹೋಗ್ಬಿಟ್ರೆ ಏನಪ್ಪ. ಎಷ್ಟು ಚಂದ ಸಪೋರ್ಟ್ ಮಾಡ್ತಾಳೆ ಅಂತಂದರೆ, ನಾನು ಬಂದಾಗ ಅವಳು ಮಲಗಿದ್ದು I think ಒಂದು ನಾಲ್ಕು ಗಂಟೆ ಅನ್ಕೋತೀನಿ, ನಾಲ್ಕೂವರೆ ನಾಲ್ಕು ಮುಕ್ಕಾಲು ಅನ್ಕೋತೀನಿ. ಅವಾಗ ಅವಳು ಮಲಗಿದ್ದು. ಇವಾಗ ಎಂಟೂವರೆ, ಇಲ್ಲಿವರೆಗೂ ಮಲಗಿದ್ದಾಳೆ, ಆರಾಮಾಗಿ ಮಲಗಿದ್ದಾಳೆ. ಸೊ ಈಗ ಎದ್ಲಂತೆ. ಹೋಗಿ ಅವಳು ಎದ್ದೊಳೋ ಅಷ್ಟ್ರಲ್ಲಿ ನಾನು ರೀಚ್ ಆದರೆ ಫೈನ್. ಸೊ ಈಗ ಮನೆಗೆ ಹೋಗ್ಬೇಕು, ಬನ್ನಿ ಹೋಗುವ. ಸೊ ಇವಾಗ ಕ್ಯಾಬಲ್ಲಿ ಕೂತಿದ್ದಾಯಿತು. ಇನ್ನು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ.
ಇವಾಗ ಬಂದರು ಒಂಬತ್ತು ಗಂಟೆ ಶಾರ್ಪ್, ಕರೆಕ್ಟಾಗಿ ಒಂಬತ್ತು ಗಂಟೆ ಬಂದವ್ರೆ.
ಹಾಯ್ ಹಾಯ್ ಬಾಪ್ಸ್.
ಹಾಯ್.
ಎಲ್ಲಿ ಬ್ಯಾಗು?
ಮುಂದೆ ಇದೆ.
ನೋಡಿ, ನಿನ್ನ ಮಗಳು ಎದ್ದೇ ಇಲ್ಲ. ತಗೋ ಹಂಗೆ ಉಲ್ಟಾ.
ಸೂಪರ್ ಅಲ್ಲ?
ಇದು ಒಂದೇನಾ?
ಹಾ ಸರ್, ಆಗಿದೆ.
Thank you sir.
So ಇವಾಗ ಮನೆಗೆ ಬಂದಿದ್ದೀನಿ. ಆ್ಯಕ್ಚುಲಿ ಬ್ಯಾಟ್ರಿ ತ್ರೀ ಪರ್ಸೆಂಟ್ ಇದೆ.
ಹೌದಾ?
ಹ್ಞೂ ಸೂಪರ್ ಸೂಪರ್. ಅವಳಿದ್ದಿಲ್ಲ ಅಲ್ಲ,
ನೀನು ಬಂದ್ಮೇಲೆ ಎದ್ದೇಳ್ತಾಳೆ.
ಎದಳ್ತಾಳೆ ನನಗೆ ಕಟ್ಟ ಕೊಡೋಕ್ಕೆ.
ಹಂಗಂತ ಇವಾಗ ನೀನು ಬಂದಮೇಲೆ ಎದ್ದೇಳಂಗಿಲ್ವ ಅವಳು?
ನಾ ಮುಂಚೆನೆ ಎದಳ್ಬೇಕು, ಮಲ್ಕೊಂಡ್ಬಿಡ್ಬೇಕು.
ನೀನು ಬಂದಮೇಲೆ ಎದ್ದೇಳಂಗಿಲ್ವಾ?
ನಾನು ಒಂದ್ ಸ್ವಲ್ಪ ಕೂತ್ಕೊಂಡು ತಲೆ ನೋತೈತೆ ಸಚಿನ್.
ಕೂತ್ಕೋ, ಇನ್ನ ಇನ್ನೂ ಟೈಮ್ ಕೊಡುತ್ತೆ. ಹೌದಾ?
ಎಲ್ಲಮ್ಮ, ಸ್ವಲ್ಪ ಹಿಂಗೆ ಮಾಡ್ಲಾ ಬಾಯ್?
ಹ್ಮ್ ಜ್ವರ ಇಲ್ಲ, ಸ್ವಲ್ಪ ಗಂಟ್ಲು ಏನದು ಡ್ರೈ ಡ್ರೈ ಅನ್ಸ್ತೈತೆ,
ಹಿಂಗೆ ಹಿಂಗೆ ಮಾಡ್ತೀನಿ. ಸ್ವಲ್ಪ ಅಬೆ ತಗೋ.
ಹಾಂ,
ತಲೆ ನೋತೈತೆ.
ಹೌದು.
ಹೌದಾ? ಒಂದು ಫ್ರೂಟ್ ತಿನ್ನು, ಗಂಟ್ಲು ಡ್ರೈ ಡ್ರೈ. ಹಾಂ,
ನಂಗೆ ತಲೆನೋವು ಹೋಗುತ್ತೆ ಅಂತ ಹೇಳ್ತೀಯ ಅಂತ ಹಂಗಂತ ಇದ್ದೀನಿ.
ತಲೆನೋವು ಹೋಗುತ್ತೆ ನಿಜ. ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ಬಂದ್ಲು. ಹೆಂಗಿತ್ತು?
ಚೆನ್ನಾಗಿತ್ತು, ಇಷ್ಟ ಆಯ್ತು. ಅಲ್ಲಿ ಯಾರೋ ಒಬ್ರು ಪಾಪು ಏನ್ ಮಾಡ್ತಿದ್ದಾಳೆ, ಪಾಪು ಫೇಸ್ ಯಾವಾಗ ರಿವೀಲ್ ಮಾಡ್ತಿದ್ದಿಲ್ಲ.
ಬಂದು ಬಂದವ್ರೆ.
ಅವ್ರಿಗೂ ಮೇಕಪ್ ಇತ್ತು ಆಕ್ಚುಲಿ. ಅವ್ರ ಅತ್ತೆ ಮನೆಗೆ ಹೋಗಿದ್ನಲ್ಲ ಅವಾಗ ನೋಡಿದ್ದಾರೆ.
ಹಾಂ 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 ಹಾಂ
ಆ ಏನದು, ಇವ್ರು ನಿನ್ ಫ್ರೆಂಡಾ, ನಾನು ಇವ್ರನ್ನ ಫಾಲೋ ಮಾಡ್ತಿದ್ದೀನಿ, ಅವ್ರ ಕಪಲ್ ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ, ನಂಗಂತೂ ತುಂಬಾ ಇಷ್ಟ ಅಂತೆಲ್ಲ ಹೇಳಿದ್ರು.
ನಾನೇ ಇಷ್ಟ ಅಂತ ಹೇಳಿರ್ತಾರೆ.
ನನ್ನ ಹತ್ರ ಬಂದು ಹೇಳಿದ್ರು ಹಂಗಂತ.
ಹಾಂ,
ಆಮೇಲೆ ನೀವು ನಿಜವಾಗ್ಲೂ ಹಂಗೆ ಇರ್ತೀರಾ, ಹಂಗೆ ಆಡ್ತೀರಾ ಅಂತ ಅಂತಿದ್ರು.
ಇನ್ನೂ ಜಾಸ್ತಿ ಆಡ್ತೀವಿ ಅನ್ನೋದು.
ಕಾಟ ಕೊಡ್ತೀರಾ ಅನ್ಸುತ್ತೆ ಅಲ್ವಾ ನಿಮ್ ಹಸ್ಬೆಂಡ್ಗೆ ಅಂತ ಎಲ್ಲ ಅಂತ ಇದ್ರು.
ಹ್ಞೂ, ನೀನು ವಾಯ್ಸ್ ಕೇಳಿದ್ಲು ಆಲ್ರೆಡಿ, ಕುಯ್ ಕುಯ್ ಅಂತವಳೆ ಬಾಯ್ಲಿ.
ಹ್ಮ್ ನಾನು ಬಂದ ತಕ್ಷಣ ಪಟ್ಟಂತ ಎದ್ಬಿಟ್ಲು.
ಹ್ಞೂ,
ಐದು ನಿಮಿಷ ಆದ್ಮೇಲೆ ಎದ್ದವಳೆ.
ಐದು ನಿಮಿಷನೂ ಆಗಿಲ್ಲ, ನಾನು ಬಂದು ಹ್ಯಾಂಡ್ ವಾಶ್ ಮಾಡದೆ ಎದ್ಲು ವಾಯ್ಸ್ ಕೇಳಿದ
ಅಳ್ತವಳ.
ಅದು ಎದ್ದು ಅವಳ ಪಾಡಿಗೆ ಕಣ್ಬಿಟ್ಕೊಂಡು ಕೈನ ಬಾಯಲ್ಲಿಗೆ ಹಾಕೊಂಡು ಚೀಪ್ತಾವಳೆ.
ತಕ್ಷಣ. ಹ್ಮ್
ಹತ್ತು ಇಲ್ಲ ನೋಡು. ಹಾ, how good girl,
ನೋಡು, ಗುಡ್ ಗರ್ಲ್.
ಜೈಲವಧಿ ಆಯ್ತೇನೋ.
good girl ನೀನು. ಹಾಯ್ ಮಾಡಿ ಎಲ್ಲರಿಗೂ ಅಲ್ಲಿ.
ಹಾಯ್ ಚಿನ್ನಮ್ಮ, ಚಿನ್ನಮ್ಮ,
ನೋಡು ನೋಡು, ಹುಡುಕ್ತಾಳೆ.
ಚಿನ್ನಮ್ಮ,
ಹ್ಮ್,
ಎಲ್ಲಿದ್ದೀರಾ ನೀವು ಚಿನ್ನಮ್ಮ? ಇಲ್ಲಿ ಇಲ್ಲಿ, ಟರ್ನ್ ಟರ್ನ್.
ನೀನಾಗ ಹಿಂದಕ್ಕೆ ಟರ್ನ್ ಆಗಕ್ಕಾಗಲ್ಲ.
ಸೊ ಈಗ ಟೈಮ್ ಹನ್ನೊಂದುವರೆ. ನನ್ನ ಮಗಳ ಜೊತೆ ಆಟ ಆಡ್ಕೊಂಡು ಕೂತಿದ್ದೀನಿ. ನಾಳೆ ಆರೂವರೆಗೆ ಹೋಗಬೇಕು.
ಮುಹೂರ್ತ ಅಲ್ವಾ ನಾಳೆ?
ಹಾಂ, ಮುಹೂರ್ತ. ಸೊ ಇವತ್ತು ನೆಕ್ಸ್ಟ್ ನಾಳೆನೂ ಕಂಟಿನ್ಯೂ ಮಾಡ್ತೀವಿ, ಏನೇನು ಮಾಡ್ತೀನಿ ಅಂತ ಮಾಡ್ತೀನಿ ಅಂತ. ಇವತ್ತಿಗೆ ಈ ವ್ಲಾಗ್ ಎಂಡ್ ಆಯಿತು, ಓಕೆನಾ? ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಬಾಯ್.